ಧರ್ಮಸ್ಥಳ ಕ್ಷೇತ್ರದ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಸುಳ್ಳು ಆರೋಪಗಳನ್ನ ಮಾಡಿ ಸಂಚನ್ನು ರೂಪಿಸಿರುವ ಬುರುಡೆ ಗ್ಯಾಂಗಿನವರನ್ನು ಇದುವರೆಗೂ ಯಾವುದೇ ಕಾನೂನು ಮುಖಾಂತರ ತನಿಖೆ ಹಾಗೂ ಬಂಧಿಸಿಲ್ಲ. ಈ ಕೂಡಲೇ ಬಂಧಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಧರ್ಮಸ್ಥಳ ಅಭಿಮಾನಿ ವೇದಿಕೆ ವತಿಯಿಂದ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಎ ಸಿ ಚಂದ್ರಪ್ಪ ಅವರು ಮಾತನಾಡಿ, ನಮ್ಮ ನಾಡಿನ ಪವಿತ್ರ ಧಾರ್ಮಿಕ ಕ್ಷೇತ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಹೆಸರಿಗೆ ಕಳಂಕ ತರುವ ಉದ್ದೇಶದಿಂದ ಸುಳ್ಳು ಆರೋಪಗಳ ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿಬಿಟ್ಟು ಸಮಾಜದ ಜನಸಾಮಾನ್ಯರಲ್ಲಿ ಗೊಂದಲಗಳನ್ನುಂಟು ಮಾಡಿ ಕ್ಷೇತ್ರ ಮತ್ತು ಪೂಜ್ಯರ ಹೆಸರಿಗೆ ಕಳಂಕ ತರುವ ಷಡ್ಯಂತ್ರವನ್ನು ನಡೆಸುತ್ತಿರುವ ಬುರುಡೆ ಗ್ಯಾಂಗ್ ಅನ್ನು ಈ ಕೂಡಲೇ ಬಂಧಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಸರ್, ಈ ಹಿಂದೆ ನಾವು ಈ ಬುರುಡೆ ಗ್ಯಾಂಗ್ನವರ ವಿರುದ್ಧವಾಗಿ ಇಲ್ಲಿ ಪ್ರತಿಭಟನೆ ಮಾಡಿದ್ದು ಕೆಲವು ದಿವಸಗಳ ಹಿಂದೆ. ಆದರೆ ಇಲ್ಲಿವರೆಗೂ ಅದೆಲ್ಲ ಸತ್ಯ ಅಲ್ಲ ಅಂತೇಳಿ ಗೊತ್ತಿದ್ದು ಅವರನ್ನ ಇಲ್ಲಿವರೆಗೂ ಅರೆಸ್ಟ್ ಮಾಡಿರೋ ಮಾಡಿಲ್ಲ. ಅದ್ರ ಬಗ್ಗೆ ನಾವು ಈಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ವಿ. ಆದಷ್ಟು ಬೇಗ ಅವರೆಲ್ಲರನ್ನು ಮತ್ತೆ ಅವ್ರ ಗ್ಯಾಂಗ್ ಏನಿದೆ ಅವರನ್ನು ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಕಾನೂನು ಕ್ರಮವನ್ನ ಕೈಗೊಳ್ಬೇಕು ಅಂತೇಳಿ ನಾವು ಈ ಮನವಿಯಲ್ಲಿ ತಿಳಿಸ್ತಾ ಇದ್ದೀವಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ಇವತ್ತು ನಾವು ಮನವಿಯನ್ನು ಸಲ್ಲಿಸಲಿಕ್ಕೆ ಜಿಲ್ಲಾಧಿಕಾರಿಗಳಿಗೂ ಹಾಗೂ ನಮ್ಮ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ಏನಪ್ಪ ವಿಚಾರ ಅಂತಂದರೆ, ಕ್ಷೇತ್ರದ ವಿರುದ್ಧವಾಗಿ ಹಲವಾರು ಜನರು ತಪ್ಪಾಗಿ ತಪ್ಪು ತಿಳುವಳಿಕೆಯನ್ನು ಅಪಪ್ರಚಾರವನ್ನು ಮಾಡ್ತಾಯಿದ್ರು. ಇದರ ವಿರುದ್ಧವಾಗಿ ನಾವು ಕೆಲ ದಿನಗಳ ಹಿಂದೆ ಇಡೀ ಜಿಲ್ಲಾದ್ಯಂತ ಚಿಕ್ಕಮಗಳೂರು ನಗರದಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ವಿ. ಆದರೆ ತಪ್ಪಿತಸ್ಥರು ಬುರುಡೆ ಬಿಡ್ತಾ ಇದ್ದಂಥ ಚೆನ್ನಯ್ಯ ಇವತ್ತು ಅವನು ಸುಳ್ಳು ಹೇಳ್ತಾ ಇದ್ದಾನೆ, ಅವನು ತಪ್ಪಿತಸ್ಥ ಅಂತ ಕಾನೂನಿಗೆ ಗೊತ್ತಿದ್ರು ಕೂಡ ಆ ತಪ್ಪಿತಸ್ಥರ ವಿರುದ್ಧ ಯಾವುದೇ ರೀತಿ ಕಾನೂನು ಕ್ರಮಗಳನ್ನು ಕೈಗೊಂಡಿಲ್ಲ. ದಯಮಾಡಿ ಅವನ ಜೊತೆಯಲ್ಲಿರುವಂಥ ಸಂಗಡಿಗರನ್ನ ಅವನನ್ನ ಕೂಡ ಬಂಧಿಸಿ ಈ ಕ್ಷೇತ್ರದ ಪರವಾಗಿ ನಿಲ್ಬೇಕು, ಕ್ಷೇತ್ರದ ಪರವಾಗಿ ಯಾರು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಇವತ್ತು ಜನಜಾಗೃತಿ ವೇದಿಕೆಯಿಂದ ಇವತ್ತು ನಾವು ಮನವಿಯನ್ನ ಸಲ್ಲಿಸ್ತಾ ಇದೀವಿ.
ಇವತ್ತು ಧರ್ಮಸ್ಥಳ ಅಭಿಮಾನಿ ವೇದಿಕೆಯಿಂದ ನಾವೊಂದು ಮನವಿ ಕೊಡೋಕ್ಕೆ ಹೊರಟಿದ್ವಿ. ಏನು ಮನವಿ ಅಂದರೆ, ಧರ್ಮಸ್ಥಳದ ಪ್ರವ ಪರವಾಗಿ ಈ ಅಭಿನಯ ಹೇಳಿಕೆ ಕೊಟ್ಟಂಥ ಚಿನ್ನಯ್ಯ ಬುರುಡೆ ಗ್ಯಾಂಗ್ ಅವರ ಟೀಮಿಗೆ ನಾವು ಇವತ್ತು ಅವರು ಬಂಧಿಸ್ತಲೇ ಇರುವ ಕಾರಣದಿಂದ ನಾವು ಅವರಿಗೆ ಬಂಧಿಸಬೇಕು. ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಂಡಿಲ್ಲ ಇದುವರೆಗೂ. ಆ ವಿರುದ್ಧವಾಗಿ ನಾವು ಇವತ್ತು ಡಿ ಸಿಗೆ ಹಾಗೂ ಎಸ್ ಪಿ ಸಾರಿಗೆ ನಾವು ಮನವಿ ಕೊಡೋಕ್ಕೆ ಇವತ್ತು ಮುಂದಾಗಿದ್ದೇವೆ. ನಮ್ಮ ಜೊತೆ ಮಹೇಶ್ ಅಣ್ಣ ಹಾಗೂ ನಮ್ಮ ಅಭಿಮಾನಿ ಬಳಗ ಎಲ್ಲರೂ ಸಹ ಇದರಲ್ಲಿ ಪಾಲ್ಗೊಂಡಿದ್ದೇವೆ ಅಂತ ಹೇಳ್ತಾರೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಕೋಟೆ ಮಲ್ಲೇಶ್, ಕುಮಾರ್ ಶೆಟ್ಟಿ, ಗಿರೀಶ್, ರವಿಶಂಕರ್, ಸೋಮಶೇಖರ್, ಶಶಿಕುಮಾರ್ ಉಪಸ್ಥಿತರಿದ್ದರು.